ಯಾದ ದಿನ ಇಂದು ನವೆಂಬರ್ ಒಂದು ಕನ್ನಡಿಗರ ಪಾಲಿಗೆ ಅತ್ಯಂತ ಸಂಭ್ರಮದ ದಿನ. ರಾಜ್ಯದಾದ್ಯಂತ ಇಂದು ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವ ಆಚರಣೆ ಸಂಭ್ರಮ ಮನೆ ಮಾಡಿದೆ. ಗಡಿನಾಡು ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಕುಡಚಿ ಪಟ್ಟಣದಲ್ಲಿ ಇಂದು ಅದ್ದೂರಿ ರಾಜ್ಯೋತ್ಸವಕ್ಕೆ ಪಟ್ಟಣದ ಶಾಸಕರ ಮಾದರಿ ಶಾಲೆಯ ಮೈದಾನದಿಂದ ಭುವನೇಶ್ವರ ದೇವಿಯ ಪುರಸಭೆಯ ಅಧ್ಯಕ್ಷ ಹಮೀನುದ್ದೀನ್ ರೋಹಿಲಿ, ಕುಡಚಿ ಕರವೇ ಅಧ್ಯಕ್ಷ ಅಮೀನುದ್ದೀನ್ ವಾಟೆ, ತಾಲೂಕು ಉಪಾಧ್ಯಕ್ಷ ಬೀರಪ್ಪ ನರಟ್ಟಿ ಸೇರಿ ಇನ್ನೂ ಅನೇಕ ಗಣ್ಯರು ತಾಯಿ ಭುವನೇಶ್ವರಿ ದೇವಿಯ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಮೆರವಣಿಗೆಗೆ ಚಾಲನೆ ಕೊಟ್ಟಿದ್ದಾರೆ. ಮಕ್ಕಳಿಂದ ವಿವಿಧ ಸ್ವಾತಂತ್ರ್ಯ ಹೋರಾಟಗಾರರ ವೇಷಭೂಷಣಗಳನ್ನು ಹಾಕಿ ದಾರಿಯುದ್ದಕ್ಕೂ ಶುಭಕರ ವಾದ್ಯಗಳೊಂದಿಗೆ ಭವ್ಯ ಮೆರವಣಿಗೆ ಜರುಗಿತು. ಈ ಒಂದು ಮೆರವಣಿಗೆಯು ಕುಡಚಿ ಪಟ್ಟಣದ ಪ್ರಮುಖ ಬೀದಿಯಲ್ಲಿ ಸಂಚರಿಸಿ ಕರ್ನಾಟಕ ಸರ್ಕಲ್ಗೆ ಆಗಮಿಸಿ ಭುವನೇಶ್ವರಿ ದೇವಿಯ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಕನ್ನಡ ಧ್ವಜ ಹಾರಿಸುವ ಮೂಲಕ ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಗಿದೆ. ಪಟ್ಟಣದ ಪ್ರತಿಯೊಂದು ಶಾಲೆಯ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಾವಿರಾರು ಸಂಖ್ಯೆಯಲ್ಲಿ ರಾಜ್ಯೋತ್ಸವದಲ್ಲಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ರಾಯಭಾಗ ತಾಲೂಕು ಉಪಾಧ್ಯಕ್ಷ ಭೀರಪ್ಪ ನರಟ್ಟಿ, ಕರವೇ ಕುಡಚಿ ಅಧ್ಯಕ್ಷ ಅಮೀನುದ್ದೀನ್ ವಾಟೆ, ಅನಿಲ ಅಂಬಿ, ಸುಲ್ತಾನ್ ವಾಟೆ, ಸಾದಿಕ್ ವಾಟೆ, ಮಂಜು ಬಿರನಗಿ, ಐನು ವಾಟೆ ಸೇರಿ ಕರ್ವೆ ಮತ್ತು ವಿವಿಧ ಸಂಘಟನೆಯ ಪದಾಧಿಕಾರಿಗಳು, ಕುಡಚಿ ಪಟ್ಟಣದ ಕನ್ನಡದ ಮನಸ್ಸುಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
Language is this?
This is Kannada from Karnataka. Today is Kannada's day.
Yeah, can I join with you?
Karnataka ರಕ್ಷಣಾ ವೇದಿಕೆಯ ಅಧ್ಯಕ್ಷರು, ಪುರಸಭೆಯ ಅಧ್ಯಕ್ಷರು ಹಾಗೂ ಎಲ್ಲ ಗೌರವಾನ್ವಿತ ಗಣ್ಯಮಾನ್ಯರು ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಧ್ವಜಾರೋಹಣ ಮಾಡ್ತಾ ಇದ್ದಾರೆ. ಎಲ್ಲರೂ ಜೋರ ಜೋರಾದ ಚಪ್ಪಾಳೆಯೊಂದಿಗೆ ತುಂಬ ಹೃದಯದಿಂದ ಗೌರವವನ್ನ ಸಮರ್ಪಿಸೋಣ. ಬೋಲೋ ಕರ್ನಾಟಕ ಮಾತಾ ಕಿ! ಬೋಲೋ ಕರ್ನಾಟಕ ಮಾತಾ ಕಿ! ಗೌರವಾನ್ವಿತ ಗಣ್ಯಮಾನ್ಯರು ಈಗ ಈ ಒಂದು ಸರ್ಕಲ್ದಲ್ಲಿ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಆ, ಕರ್ನಾಟಕದ ಏಳು ಕೋಟಿಗಿಂತ ಜಾಸ್ತಿ ನಮ್ಮ ಕನ್ನಡಿಗರಿಗೆ ಕರ್ನಾಟಕ ರಾಜ್ಯೋತ್ಸವ ಶುಭಾಶಯಗಳನ್ನು ಹೇಳಕ್ಕೆ ಬಯಸುತ್ತೇನೆ. ನಾನು ಪುರಸಭೆ ಅಧ್ಯಕ್ಷ ಹಮೀದುದ್ದೀನ್ ರೋಹಿಲೆ. ನಮ್ಮ ಕುರ್ಚಿಯಲ್ಲಿ ನಮ್ಮ ಬೇರೆ ಬೇರೆ ಸಂಘಟನೆ, ರಕ್ಷಣಾ ವೇದಿಕೆ ಮತ್ತು ಬೇರೆ ಸಂಘಟನೆಗಳಿಂದ ಕರ್ನಾಟಕ ರಾಜ್ಯೋತ್ಸವ ತುಂಬ ವಿಜೃಂಭಣೆಯಿಂದ ಆಚರಿಸಲಾಯಿತು. ಅದಕ್ಕಾಗಿ ಎಲ್ಲರಿಗೂ ಆ, ತಮ್ಮ ವೈಯಕ್ತಿಕ ವತಿಯಿಂದ ಧನ್ಯವಾದಗಳು ಹೇಳ್ತೇನೆ. ಕನ್ನಡ ನಾಡಿನ ಇವತ್ತು ನಮ್ಮ ಹಬ್ಬ. ಕರ್ನಾಟಕದಲ್ಲಿ ನಮ್ಮ ಏಳು ಕ್ವಿಂಟಲ್ ಏಳು ಕೋಟಿಗಿಂತ ಜಾಸ್ತಿ ಜನರು ನಾವು ಇದ್ದೀವಿ.
ನಾವು ಕನ್ನಡವನ್ನು ಉಳಿಸಬೇಕು. ನಾನು ಬರೀ ಹೇಳುವುದು ಅಷ್ಟೇ ಅಲ್ಲ, ನಾನು ಇವತ್ತು ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸುತ್ತೇನೆ. ನಾವು ನಮ್ಮ ಕನ್ನಡವನ್ನು ಉಳಿಸಲಿಕ್ಕೆ ನಮ್ಮ ಪುರಸಭೆ ಆ, ಪುರಸಭೆ ಕುಡಚಿ ಕಡೆಯಿಂದ ಇವತ್ತಿನಿಂದ ನಾವು ಸೋಮವಾರ ಒಂದು ಅಧಿಸೂಚನೆ ಏನು ಘನ ಕರ್ನಾಟಕ ಘನ ಸರ್ಕಾರ ಅಧಿಸೂಚನೆಯನ್ನು ಹೊರಡಿಸಿದೆ. ಆ, ಬೇರೆ ಬೇರೆ ಅಧಿಸೂಚನೆ ಇರಬೇಕು. ಕನ್ನಡ ಉಳಿಸಲಿಕ್ಕೆ ಏನೇನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಫಾರ್ ಎಕ್ಸಾಂಪಲ್ ಆಗಲಿ, ಒಂದು ಬೋರ್ಡ್ಗಳನ್ನು ಬರೆಯೋಕೆ ಒಂದು ಒಂದು ನಿಯಮವನ್ನು ಹೇಳಿದ್ದಾರೆ. ಇಷ್ಟು ಪರ್ಸೆಂಟೇಜ್ ಕನ್ನಡ ಇರಬೇಕು, ಮೇಲೆ ಕನ್ನಡ ಇರಬೇಕು. ಯಾವುದೋ ನಿಯಮ ಭಂಗ ಆಗದಂತೆ ನಾವು ಆ, ನಮ್ಮ ಪುರಸಭೆ ಮುಖ್ಯಾಧಿಕಾರಿ ಅವರಿಗೆ ಆ, ಗಮನಕ್ಕೆ ತಂದು ಎಲ್ಲಾದರೂ ಇಡೀ ನಮ್ಮ ಕುಡಚಿ ಪಟ್ಟಣದಲ್ಲಿ ಯಾವ ಅಂಗಡಿ ಇರಲಿ, ಯಾವುದೋ ವ್ಯವ ವ್ಯವಸ್ಥೆ ಇರಲಿ, ಎಲ್ಲರೂ ಕನ್ನಡದಲ್ಲಿ ಬೋರ್ಡ್ಗಳನ್ನು ಬಳಸಬೇಕಂತ ಒಂದು ಸಣ್ಣ ಕುರ್ಚಿಯಿಂದ ಒಂದು ಕನ್ನಡ ಉಳಿಸಲಿಕ್ಕೆ ಒಂದು ಸಣ್ಣ ಒಂದು ಕಾರ್ಯಕ್ರಮವನ್ನು ನಾವು ಸೋಮವಾರದಿಂದ ಚಾಲು ಮಾಡ್ತೀವಿ ಅಂತ ತಮ್ಮ ಮುಖಾಂತರ ನಾನು ಇಲ್ಲಿ ಹೇಳ್ತೇನೆ.
ಎಪ್ಪತ್ತನೆಯ ಕರ್ನಾಟಕ ರಾಜ್ಯೋತ್ಸವ ನಮ್ಮ ಕುರ್ಚಿಯಲ್ಲಿ ಅತಿ ವಿಜೃಂಭಣೆಯಿಂದ ನೆರವೇರಿತು. ಇವತ್ತು ನಮಗೆ ನಮ್ಮ ಕುರ್ಚಿಯ ಪುರಸಭೆ ಮತ್ತು ಗ್ರಾಮ ಪಂಚಾಯಿತಿ ಎಲ್ಲರ ಸರ್ಕಾರಿ ಇಲಾಖೆಗಳು ಎಲ್ಲವೂ ಒಟ್ಟುಗೂಡಿ ಇವತ್ತು ಈ ಕಾರ್ಯಕ್ರಮವನ್ನು ಆಚರಣೆ ಮಾಡಿದ್ದೀವಿ. ಕರ್ನಾಟಕ ರಾಜ್ಯೋತ್ಸವ ಈ ವರ್ಷ ತುಂಬ ಅದ್ಧೂರಿಯಿಂದ ಆಯಿತು ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ನಾನು ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕಾ ಉಪಾಧ್ಯಕ್ಷ ಬೀರಪ್ಪ ನರಳ್ಳಿ.
ಅಮೀನ್ ವಾಟೆ. ನಾವು ಇಂದ ಕರ್ನಾಟಕ ರಕ್ಷಣಾ ವೇದಿಕೆ ಮೆರವಣಿಗೆ ಮಾಡಿದೆವು. ಕನ್ನಡ ನಮ್ಮ ಕನ್ನಡ ರಾಜ್ಯೋತ್ಸವ ಮಾಡಿದ್ದೀವಿ. ನಾವು ಇಲ್ಲಿ ನಮ್ಮ ಮಹಾರಾಷ್ಟ್ರ ಗಡಿನಾಡು ಗಡಿನಾಡು ಗಡಿ ಗಡಿನಾಡು ಇದೆ ಇದಿದೆ ನಮ್ಮಲ್ಲಿ ಮಹಾರಾಷ್ಟ್ರ ಸಮೀಪ ಇದೆ ನಮ್ಗೆ. ನಮ್ಮ ಕನ್ನಡ ಹೆಚ್ಚು ಹೆಚ್ಚ ಬೆಳೆವಲ್ಲು, ಕಡಿಮೆ ಆಗ್ಲಾತೈತಿ. ನಮ್ಮ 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 ಕನ್ನಡ ಕನ್ನಡ ಬೆಳಿಬೇಕು, ಉಳಿಬೇಕು. ನಾಡು, ನೆಲ ನೆಲ ಜಲ ಎಲ್ಲ ಉಳಿಬೇಕು. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ನಾವು ಇಲ್ಲಿ ಒತ್ತಾಯ ಮಾಡ್ತೀವಿ. ಇಲ್ಲಿ ಎಲ್ಲ ಕಡಿಮೆ ಆಗಬೇಕು. ಕನ್ನಡ ಅರವತ್ತು ಪರ್ಸೆಂಟ್ ಹಾಕಬೇಕು. ಎಲ್ಲ ಇಂಗ್ಲೀಷ, ಮರಾಠಿ ನಲ್ವತ್ತು ಪರ್ಸೆಂಟ್ ಇರ್ಬೇಕು. ಇಲ್ಲಿ ಕನ್ನಡ ಹಚ್ಚಬೇಕು ಬೋರ್ಡ್.
ನಿಮ್ಮ ಹೆಸರು?
ಅಮೀನ್ ವಾಟೆ, ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು.